ಸುಬ್ರಹ್ಮಣ್ಯ ಷಷ್ಠಿ ಅನ್ನೋದು ಹಿಂದೂಗಳಿಗೆ ಪ್ರಮುಖವಾದ ಹಬ್ಬ ಅಂತ ಹೇಳ್ಬೋದು. ಯಾರ್ಯಾರಿಗೆ ಕುಜದೋಷ ಅಂತ ಇರುತ್ತೆ, ಹಾಗೆ ಸಂತಾನದಲ್ಲಿ ತೊಂದರೆ ಇರುತ್ತೆ, ಹಾಗೆ ತೊದಲು ಮಾತುಗಳಾಡ್ತಾ ಇರ್ತಾರೆ ದೊಡ್ಡವರಾದರೂ ಕೂಡ, ಹಾಗೆ ಒಂದು ಅಂಗವಿಕಲತೆ ಥರ ಇರಬಹುದು. ಈ ರೀತಿಯ ಸಮಸ್ಯೆಗಳಿಗೆ ಈ ಒಂದು ದಿನ ಅಂದರೆ ಸುಬ್ರಹ್ಮಣ್ಯ ಷಷ್ಠಿಯ ದಿನ ಒಂದು ಸಂಕಲ್ಪವನ್ನು ತೆಗೆದು ನಾವು ಪೂಜೆ ಮಾಡೋದ್ರಿಂದ ಇವೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ಹಾಗೆ ಇದು ಬಹಳ ಹಿಂದಿನಿಂದ ರೂಢಿ ಬಂದಂತಹ ಪದ್ಧತಿ ಇರುತ್ತೆ. ಹಾಗೆ ಇದನ್ನು ಕೆಲವರು ಹೇಳೋ ಪ್ರಕಾರ ಸುಬ್ರಹ್ಮಣ್ಯ ಮನೆ ದೇವರು ಯಾರಿಗೆ ಆಗಿರುತ್ತೆ ಅವರು ಮಾತ್ರ ಈ ಒಂದು ರೀತಿ ಆಚರಣೆಗಳನ್ನು ಮಾಡಬೇಕು, ಈ ಒಂದು ಹಬ್ಬದ ಆಚರಣೆ ಮಾಡಬೇಕಂತ ಕೆಲವರು ತಿಳ್ಕೊಂಡಿದ್ದಾರೆ. ಆದರೆ ಖಂಡಿತ ತಪ್ಪು. ಸುಬ್ರಹ್ಮಣ್ಯ ದೇವರು ಅನ್ನೋದು ಎಲ್ಲರಿಗೂ ಒಂದು ಬಹಳ ಶಕ್ತಿ ನೀಡುವಂಥ ದೇವರು, ಎಷ್ಟೋ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸೋವಂಥ ದೇವರಂತ ಹೇಳಲಾಗುತ್ತೆ. ಹಾಗಾಗಿ ಇದನ್ನು ಪ್ರತಿಯೊಬ್ಬ ಹಿಂದೂ ಕೂಡ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿನ ಆಚರಣೆ ಮಾಡ್ಬೋದು. ಹಾಗಿದ್ರೆ ಸುಬ್ರಹ್ಮಣ್ಯ ಷಷ್ಠಿ ಯಾವಾಗ ಬರುತ್ತೆ, ಯಾವ ದಿನ ಬರುತ್ತೆ, ಹಾಗೆ ಅದರ ಮುಹೂರ್ತಗಳೇನು? ಈ ಸತಿ ಕೂಡ ಅದು ಸ್ವಲ್ಪ ಕನ್ಫ್ಯೂಷನ್ ಇದೆ ಯಾವಾಗ ಮಾಡಬೇಕಂತ. ಅದರ ವಿವರಣೆಗಳನ್ನು ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತೀನಿ. ಹಾಗೆ ನೈವೇದ್ಯಕ್ಕೆ ನಾವು ಯಾವ ಒಂದು ಆಹಾರವನ್ನು, ಯಾವ ಒಂದು ಪದಾರ್ಥವನ್ನು ನೀಡಬೇಕು, ಯಾವ ರೀತಿಯ ಹೂವನ್ನು ನಾವು ಅರ್ಪಿಸಬೇಕು, ಯಾವ ಮಂತ್ರವನ್ನು ಹೇಳಿದ್ರೆ ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯಿಂದ ನಮಗೆ ಒಳ್ಳೆಯ ಆಶೀರ್ವಾದ ಸಿಕ್ಕತ್ತೆ, ಎಲ್ಲವನ್ನು ನಾನು ಪೂರ್ತಿಯಾಗಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮೊದಲನೇದಾಗಿ ಸುಬ್ರಹ್ಮಣ್ಯ ಷಷ್ಠಿ ಯಾವತ್ತು ಶುರುವಾಗುತ್ತೆ, ಮುಹೂರ್ತ ಏನು ಅಂತ ನೋಡೋದಾದರೆ, ಷಷ್ಠಿ ತಿಥಿ ನಮಗೆ ಶುರುವಾಗುವಂಥದ್ದು ಇದೇ ಡಿಸೆಂಬರ್ ಆರನೇ ತಾರೀಕು, ಅಂದರೆ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಎಂಟಕ್ಕೆ. ಹಾಗೆ ಈ ಒಂದು ಷಷ್ಠಿ ತಿಥಿ ಅಂತ್ಯ ಯಾವಾಗ ಆಗತ್ತೆ ಅಂತ ಹೇಳಿದ್ರೆ ಡಿಸೆಂಬರ್ ಏಳನೇ ತಾರೀಕು, ಅಂದರೆ ಶನಿವಾರ ಮಧ್ಯಾಹ್ನ ಹನ್ನೊಂದು ಆರಕ್ಕೆ ಇದರ ಷಷ್ಠಿಯ ಷಷ್ಠಿ ತಿಥಿಯ ಅಂತ್ಯ ಆಗುತ್ತೆ. ಹಾಗಾಗಿ ನಮಗೆ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಅಥವಾ ಹಿಂದೂ ಸಂಸ್ಕೃತಿಯ ಪ ಪ್ರಕಾರ ಯಾವಾಗ ನಮಗೆ ಒಂದು ಹಬ್ಬ, ಹರಿದಿನ, ವ್ರತ, ಕತೆ ಆಚರಣೆಗಳನ್ನ ಮಾಡಬೇಕು ಅಂತ ಅಂದರೆ ಆ ಒಂದು ತಿಥಿ ನಮಗೆ ಸೂರ್ಯೋದಯಕ್ಕೆ ಇರಬೇಕಾಗತ್ತೆ. ಅದು ಪೂರ್ತಿ ದಿನ ಇಲ್ಲ ಅಂದರೂ ಪರವಾಗಿಲ್ಲ, ಆ ದಿನ ಸೂರ್ಯೋದಯಕ್ಕೆ ಇರುತ್ತೆ, ಅಂಥ ದಿನ ನಾವು ಆಚರಣೆನ ಮಾಡಬೇಕಾಗತ್ತೆ. ಹಾಗಾಗಿ ನಾವು ಈ ಒಂದು ಸುಬ್ರಹ್ಮಣ್ಯ ಷಷ್ಠಿ ಹಬ್ಬ ಏನಿದೆ ಅದನ್ನು ಡಿಸೆಂಬರ್ ಏಳನೇ ತಾರೀಕು ಶನಿವಾರದ ದಿನ ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಈ ಹಬ್ಬದ ಆಚರಣೆ ಹೇಗೆ ಅಂತ ಹೇಳ್ತೀನಿ. ಮನೆಯಲ್ಲಿ ಮಾಡೋದಾದರೆ ಒಂದು ರೀತಿ ಆಚರಣೆ ಇರುತ್ತೆ, ಹಾಗೆ ನೀವು ದೇವಸ್ಥಾನಗಳಿಗೆ ಹೋಗಿ ಆಚರಣೆ ಮಾಡೋದಂದರೆ ಅದು ಒಂದು ರೀತಿ ಇರುತ್ತೆ. ಮೊದಲನೇದಾಗಿ ನಾನು ದೇವಸ್ಥಾನಕ್ಕೆ ಹೋಗಿ ನೀವು ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯ ಆರಾಧನೆ ಅಥವಾ ಆಚರಣೆ ಮಾಡೋದು ಹೇಗೆ ಅಂತ ಹೇಳಿದ್ರೆ, ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕಾಗತ್ತೆ. ಎದ್ದೊಳ್ಳು ನೀವು ಮನೆಯಲ್ಲಿ ಒಂದು ಏನು ನಿತ್ಯ ಪೂಜೆಗಳನ್ನು ಮಾಡ್ತೀರಾ ಅದನ್ನೆಲ್ಲವನ್ನು ಮಾಡಿ ಮುಗಿಸಿ ನೀವು ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಎರಡನೇ ಸ್ನಾನ ಮಾಡಬೇಕಾಗತ್ತೆ. ಎರಡನೇ ಸ್ನಾನ ಅಂತ ಹೇಳಿದ್ರೆ ಮೊದಲನೇಗೆ ನೀವು ಮನೆಯಲ್ಲಿ ಮಾಡಿಕೊಂಡು ದೇವರ ಪೂಜೆಗಳನ್ನ ಮುಗಿಸಿರ್ತೀರ ಅಲ್ವಾ. ಹಾಗಾಗಿ ನೀವು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನದಿ ಇರುತ್ತೆ ಅಲ್ವಾ, ಅಲ್ಲಿ ನೀವು ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಆರೋಗ್ಯ ಸಮಸ್ಯೆ ಯಾರಿಗಿರುತ್ತೆ ಹೆಚ್ಚಾಗಿ, ಒಂದು ಚರ್ಮದ ಸಮಸ್ಯೆ ಆಗಿರ್ಬೋದು ಅಥವಾ ಯಾವುದೇ ರೀತಿ ಒಂದು ದೈಹಿಕವಾಗಿ ಆರೋಗ್ಯ ಸಮಸ್ಯೆ ಯಾರಿಗಿರುತ್ತೆ ಅವರು ಷಷ್ಠಿಯ ದಿನ ಅಂದರೆ ಸುಬ್ರಹ್ಮಣ್ಯ ಷಷ್ಠಿಯ ದಿನ ಯಾವುದಾದ್ರು ನದಿಗಳಲ್ಲಿ ಒಂದು ಸ್ನಾನವನ್ನು ಮಾಡೋದ್ರಿಂದ ಆ ಒಂದು ನಿಮಗೆ ಯಾವ ದೋಷದಿಂದ ನಿಮಗೆ ಆರೋಗ್ಯ ಸಮಸ್ಯೆ ಬಂದಿರುತ್ತೆ ಅದೆಲ್ಲವೂ ಆ ನದಿ ನೀರಿನಲ್ಲಿ ಹೊರಟೋಗುತ್ತೆ, ಆ ನದಿ ಅದನ್ನೆಲ್ಲವನ್ನು ಹೀರ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಿ ಒಂದು ಸ್ನಾನ ಮಾಡೋದು ಬಹಳ ಪವಿತ್ರವಾದದ್ದು ಅಂತ ಹೇಳ್ತಾರೆ. ಹಾಗೆ ಅಲ್ಲಿ ನೀವು ಯಾವ ಒಂದು ಸೇವೆ ಇರುತ್ತೆ ಸುಬ್ರಹ್ಮಣ್ಯನಿಗೆ, ಒಂದು ಕುಂಕುಮಾರ್ಚನೆ ಇರಬಹುದು ಅಥವಾ ಯಾವುದೇ ಒಂದು ರೀತಿ ಅಭಿಷೇಕ ಇರ್ಬೋದು, ಹೀಗೆ ಅಲ್ಲಿ ನೀವು ಹೋಗೋ ದೇವಸ್ಥಾನದಲ್ಲಿ ಯಾವ ರೀತಿ ಒಂದು ಸೇವೆ ಇರುತ್ತೆ ಅಲ್ಲಿ ನೀವೊಂದು ಆ ಒಂದು ಸೇವೆಯನ್ನು ಮಾಡಿಸಬಹುದು. ನೀವು ಅಂದಿನ ದಿನ ಉಪವಾಸ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಅಲ್ಲಿ ದೇವಸ್ಥಾನಗಳಲ್ಲಿ ಭಜನೆಗಳು ನಡೀತಾ ಇರುತ್ತೆ, ಒಳ್ಳೆಯ ಸಂಗೀತ ಕಾರ್ಯಕ್ರಮಗಳು ನಡೀತಾ ಇರುತ್ತೆ, ಹಾಗೆ ಸುಬ್ರಹ್ಮಣ್ಯ ದೇವರ ಆರಾಧನೆ ನಡೀತಾ ಇರುತ್ತೆ. ಎಲ್ಲದನ್ನು ನೀವು ಅಲ್ಲಿ ಇದ್ದುಕೊಂಡು ಭಾಗವಹಿಸಿ ನೀವು ಪ್ರಸಾದಗಳನ್ನು ತಗೊಂಡು ಬರ್ಬೋದು. ಇನ್ನು ನೀವು ಮನೆಯಲ್ಲಿ ಆಚರಣೆಯನ್ನು ಮಾಡ್ತೀರಾ ಅಂತ ಹೇಳಿದ್ರೆ ಅದರ ವಿಶೇಷತೆ ಬೇರೆ ಇರುತ್ತೆ. ಅದು ಏನು ಅಂತ ಹೇಳಿದ್ರೆ, ಬೆಳಗ್ಗೆ ನೀವು ಆದಷ್ಟು ಬೆಳಗ್ಗೆ ಬೇಗ ಎದ್ದು ನೀವು ಸ್ನಾನಗಳನ್ನು ಮುಗಿಸ್ಬೇಕಾಗತ್ತೆ. ಹಾಗೆ ನೀವು ಮನೆಯಲ್ಲಿ ಸ್ನಾನ ಮಾಡ್ತೀರಾ, ಹೊರಗಡೆ ಎಲ್ಲೂ ಹೋಗೋದಿಲ್ಲ ಅಂದರೆ ನದಿ ಸ್ನಾನವನ್ನು ಮಾಡೋದಿಲ್ಲ ಅಂತ ಹೇಳಿದ್ರೆ ಮನೆಯಲ್ಲಿ ಗಂಗಾ ಜಲ ಇದ್ದೇ ಇರುತ್ತೆ ಖಂಡಿತವಾಗ್ಲೂ ಎಲ್ಲರ ಮನೇಲೂ. ಅದನ್ನು ನೀವು ನೀವು ಸ್ನಾನ ಮಾಡುವಂಥ ನೀರಿಗೆ ಒಂದು ಸ್ವಲ್ಪ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು. ಅದು ಇಲ್ಲ ಅಂತ ಹೇಳಿದ್ರೆ ಮೃತ್ತಿಕೆ ಅಂದರೆ ನೀವು ರಾಘವೇಂದ್ರ ಸ್ವಾಮಿ ಮಠಗಳಲ್ಲಿ ಕೊಡ್ತಾರೆ, ಅದನ್ನು ಕೂಡ ತಂದು ಅದನ್ನು ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡ್ಬೋದು. ಅಥವಾ ನೀವು ಹುತ್ತದ ಮಣ್ಣು ಅಂತ ಏನು ಹೇಳ್ತಾರೆ ಮೃತ್ತಿಕೆ, ಅದನ್ನು ಕೂಡ ನಿಮ್ಮ ಬಳಿ ಇದ್ದರೆ ಅದನ್ನು ಕೂಡ ಸ್ವಲ್ಪ ನೀರಿಗೆ ಹಾಕಿ ಅಥವಾ ತಲೆ ಮೇಲೆ ಸ್ವಲ್ಪ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಅದು ಯಾವುದು ನಿಮ್ಮ ಬಳಿ ಇಲ್ಲ, ನಿಮ್ಮ ಮನೆಯಲ್ಲಿ ಅದರದ್ದು ಅನುಕೂಲತೆ ಇರೋದಿಲ್ಲ, ನೀವು ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಹಾಲನ್ನು ನೆತ್ತಿ ಮೇಲೆ ಹಾಕ್ಕೊಂಡು ಆ ನಂತರ ನೀವು ತಲೆಗೆ ಸ್ನಾನವನ್ನು ಮಾಡ್ಕೊಳ್ಳಿ. ತುಂಬಾ ಪವಿತ್ರವಾದ ಸ್ನಾನ, ಗಂಗಾ ನದಿ ಅಥವಾ ನದಿಯ ಸ್ನಾನದಷ್ಟು ಶ್ರೇಷ್ಠ ಅರಿಶಿನ ಮತ್ತು ಹಾಲನ್ನು ಹಾಕಿ ಸ್ನಾನ ಮಾಡೋದು ಅಂತ ಹೇಳ್ತಾರೆ. ಹಾಗೆ ಸ್ನಾನ ಮಾಡಿ ಶುದ್ಧರಾಗಿ ನೀವು ಅಂದಿನ ದಿನ ಮಾಮೂಲಿ ನಿತ್ಯ ಹೇಗೆ ದೇವ್ರ ಪೂಜೆ ಮಾಡ್ತೀರಾ ಅದನ್ನು ಮಾಡಿ ಆಮೇಲೆ ಸುಬ್ರಹ್ಮಣ್ಯ ಸ್ವಾಮಿಗೆ ನೀವು ನೀವು ಸಂಕಲ್ಪ ಏನು ತಗೊಳ್ತೀರಾ, ಯಾವ ಸಮಸ್ಯೆಗೆ ಒಂದು ಪೂಜೆ ಮಾಡ್ತಿದ್ದೀರಾ ಅಂತ ನೋಡಬೇಕಾಗುತ್ತೆ. ಸಾಮಾನ್ಯವಾಗಿ ಹಾಗೆ ಸುಬ್ರಹ್ಮಣ್ಯ ಷಷ್ಠಿ ಪೂಜೆ ಮಾಡೋದು ಬೇರೆ, ಅಥವಾ ನೀವು ಯಾವ್ದಾದ್ರು ಸಮಸ್ಯೆಗೆ ಮಾಡ್ತಾ ಇರ್ತೀರಾ ಅಂದರೆ ಕೆಲವು ಸಮಸ್ಯೆಗಳು ತುಂಬಾ ಅದು ಹೆಚ್ಚಾಗ್ಬಿಟ್ಟಿರುತ್ತೆ. ಉದಾಹರಣೆಗೆ ಕೆಲವ್ರ ಮನೆಯಲ್ಲಿ ಮಕ್ಕಳು ದೊಡ್ಡೋರಾಗಿರ್ತಾರೆ, ಆದರೂ ತುಂಬ ತೊದಲು ಮಾತಾಡ್ತಾ ಇರ್ತಾರೆ, ಕೆಲವೊಂದು ಪದಗಳ ಒಂದು ಉಚ್ಚಾರಣೆ ಸರಿ ಇರೋದಿಲ್ಲ, ಸ್ಪಷ್ಟತೆ ಇರೋದಿಲ್ಲ. ಅಂತಹವರು ಈ ಒಂದು ಸಂಕಲ್ಪವನ್ನು ತಗೊಳ್ಬೋದು. ಅಂದರೆ ಸುಬ್ರಹ್ಮಣ್ಯ ಷಷ್ಠಿಗೆ ನೀವು ಕೈಯಲ್ಲಿ ಹೂವು ಮತ್ತು ಅಕ್ಷತೆಯನ್ನು ಹಿಡ್ಕೊಂಡು ಈ ಒಂದು ಸಂಕಲ್ಪ ಮಾಡ್ಕೊಳ್ಬೋದು. ನನ್ನ ಮಗ ಅಥವಾ ಮಗಳಿಗೆ ಈ ಒಂದು ರೀತಿ ಸಮಸ್ಯೆ ಇದೆ, ಅದನ್ನು ಬಗೆಹರಿಸ್ಕೊಡು, ಅದನ್ನು ಸರಿ ಮಾಡಿಕೊಡು, ತಂದೆ ಅಂತ ಹೇಳಿ ನೀವು ಸಂಕಲ್ಪ ತಗೋಬೇಕಾಗತ್ತೆ. ಹಾಗೆ ಅಂದಿನ ದಿನ ನೀವು ತಪ್ಪದೇ ಉಪವಾಸ ಮಾಡಬೇಕಾಗತ್ತೆ. ಉಪವಾಸ ಅಂದರೆ ಸುಬ್ರಹ್ಮಣ್ಯ ಷಷ್ಠಿನಲ್ಲಿ ಹೇಗೆ ಅಂತ ಹೇಳಿದ್ರೆ ಒಪ್ಪತ್ತು ಮಾಡಬೇಕಾಗತ್ತೆ. ಅಂದರೆ ಒಂದು ಹೊತ್ತು ಊಟ ಮಾಡಬೇಕಾಗತ್ತೆ. ನೀವು ರಾತ್ರಿ ಊಟ ಮಾಡಿದ್ರೆ ಶ್ರೇಷ್ಠ ಅಂತ ಹೇಳ್ಬೋದು. ನೀವು ಬೇಕಿದ್ರೆ ಮಧ್ಯಾಹ್ನ ಬೇಯಿಸದೇ ಇರುವಂಥ ಆಹಾರ ಆಗಿರ್ಬೋದು ಅಥವಾ ಅಕ್ಕಿ ಉಪಯೋಗಿಸದೆ ಮಾಡಿರುವಂಥ ಆಹಾರ ಆಗ್ಬೋದು, ಅದನ್ನು ಕೂಡ ನೀವು ತಗೊಳ್ಬೋದು. ಅದು ಕೂಡ ಶ್ರೇಷ್ಠ ಅಂತ ಹೇಳಲಾಗತ್ತೆ. ಅನ್ನದ ಪದಾರ್ಥಗಳು ಅಂದರೆ ಅಕ್ಕಿನ ಬೇಯಿಸಿ ಮಾಡುವಂಥ ಪದಾರ್ಥಗಳಿರುತ್ತಲ್ಲ, ಅದನ್ನು ಖಂಡಿತ ತಿನ್ನಬೇಡಿ. ಹಾಗೆ ಅಂದಿನ ದಿನ ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಬೇಡ, ಮಾಂಸಾಹಾರ ಅಂತೂ ಖಂಡಿತ ಸೇವನೆ ಮಾಡಬೇಡಿ. ಇಷ್ಟೆಲ್ಲ ಮಾಡಿಕೊಂಡು ನೀವು ಈ ಒಂದು ಸಂಕಲ್ಪ ತಗೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಕೆಲವರು ಹುತ್ತಕ್ಕೆ ಕೂಡ ಹಾಲನ್ನು ಎರೆದು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹೂಗಳನ್ನ ಏರಿಸಿ ಅಕ್ಷತೆಯನ್ನು ಹಾಕಿ ಗಂಧವನ್ನು ಹಚ್ಚಿ ಅಂದು ಹುತ್ತಕ್ಕೂ ಕೂಡ ಪೂಜೆಯನ್ನು ಮಾಡ್ತಾರೆ. ಅದು ಕೂಡ ತುಂಬ ಶ್ರೇಷ್ಠ ಆಗುತ್ತೆ. ಹಾಗೆ ಪೂಜೆಯನ್ನು ಮಾಡಿ ಸ್ವಲ್ಪ ಮೃತ್ತಿಕೆಯನ್ನು ಅಂದರೆ ಹುತ್ತದ ಮಣ್ಣನ್ನು ತಗೊಂಡು ಬನ್ನಿ. ಅದು ಹೇಗೆ ಅಂತ ಹೇಳಿದ್ರೆ, ಯಾವ ಜಾಗದಲ್ಲಿ ನೀವು ತಗೋಬೇಕು ಅಂತ ಹೇಳಿದ್ರೆ, ಹುತ್ತದ ಕೊನೆ ಅಂದರೆ ನೆಲಕ್ಕೆ ತಾಕ್ಕೊಂಡಿರುತ್ತಲ್ವ, ಆ ಒಂದು ಕೆಳಗಡೆ ಸ್ವಲ್ಪ ಸ್ವಲ್ಪ ಮಣ್ಣನ್ನು ಮೊದಲು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಆ ಒಂದು ಮೃತ್ತಿಕೆ ಅಥವಾ ಆ ಒಂದು ಮಣ್ಣನ್ನು ತಗೊಂಡು ಬರಬೇಕಾಗತ್ತೆ. ಅದು ಬಹಳ ಶ್ರೇಷ್ಠ ಅಂತ ಹೇಳ್ಬೋದು. ಹಾಗೆ ನೀವು ಇನ್ನೂ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಅದನ್ನು ಕೂಡ ನೀವು ದೇವ್ರ ಮುಂದೆ ಸಂಕಲ್ಪ ಮಾಡ್ಕೊಳ್ಬೋದು. ಉದಾಹರಣೆಗೆ ನಾನು ಆಗಲೇ ತೊದಲು ನುಡಿಗಳ ಬಗ್ಗೆ ಹೇಳಿದೆ. ಹಾಗೆ ಕೆಲವ್ರಿಗೆ ಕೈ ಕಾಲು ಸ್ವಲ್ಪ ಊನ ಇರುತ್ತೆ ಮಕ್ಕಳಿಗೆ, ಅದು ಏನು ತೊಂದರೆ ಇರೋದಿಲ್ಲ, ಆದರೂ ಸ್ವಲ್ಪ ನಡೆಯೋ ರೀತಿ ಬ ಚೇಂಜ್ ಇರುತ್ತೆ ಅಥವಾ ಬರೆಯೋ ರೀತಿ ಬದಲಾವಣೆ ಇರುತ್ತೆ. ಅಂಥದನ್ನು ಕೂಡ ನೀವು ಪರಿಹಾರ ಮಾಡಿಕೊಡುವಂಥ ಸಂಕಲ್ಪ ಮಾಡ್ಕೋಬೋದು. ಹಾಗೆ ಯಾರಿಗೆ ಜಾತಕದಲ್ಲಿ ಕುಜ ದೋಷ ಇರುತ್ತೆ ನೋಡಿ, ಮಂಗಳ ಗ್ರಹ ದೃಷ್ಟಿ ಸರಿ ಇಲ್ಲ ಅಂತ ಹೇಳ್ತಾರೆ, ಕುಜ ದೋಷ ಬಂದಿದೆ ಅಂತ ಹೇಳ್ತಾರೆ, ಅದರಿಂದ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಆಗುತ್ತೆ. ಹಾಗೆ ಹೆಂಡತಿಯ ಜಾತಕದಲ್ಲಿದ್ದರೆ ಗಂಡಂಗೆ ಸಮಸ್ಯೆ ಆಗುತ್ತೆ, ಗಂಡನ ಜಾತಕದಲ್ಲಿದ್ದರೆ ಹೆಂಡತಿಗೆ ಸಮಸ್ಯೆ ಆಗುತ್ತೆ. ಇವೆಲ್ಲ ಒಂದು ಸಣ್ಣ ಪುಟ್ಟ ತೊಂದರೆನ ನಮ್ಮ ಜೀವನದಲ್ಲಿ ಕೊಡ್ತಾ ಇರುತ್ತೆ. ಆದರೂ ಅದು ಹೆಚ್ಚು ಕೂಡ ಆಗಬಹುದು. ಅಂಥ ಸಮಸ್ಯೆ ಇರೋರು ಕೂಡ ಅಂದಿನ ದಿನ ತೊಗರಿ ಬೇಳೆನ ದಾನ ಮಾಡೋದ್ರಿಂದ ಈ ಒಂದು ದೋಷ ಪರಿಹಾರ ಆಗುತ್ತೆ. ಹಾಗೆ ಅದರ ಜೊತೆಗೆ ಒಂದು ದಾನವನ್ನು ಮಾಡೋದ್ರಿಂದ ಸುಬ್ರಹ್ಮಣ್ಯ ಷಷ್ಠಿಯ ದಿನ ದಾನ ಕೊಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಏನು ಅಂತ ಹೇಳಿದ್ರೆ, ಈಗ ಯಾರಿಗೆ ಅವಶ್ಯಕತೆ ಇರುತ್ತೆ, ಯಾರಿಗೆ ಅದರದ್ದು ಒಂದು ನೀಡ್ಸ್ ಅಂತ ಹೇಳ್ತೀವಿ, ಅಂತಹವರಿಗೆ ನೀವು ದಾನ ಮಾಡಬೇಕು. ಸುಮ್ಮನೆ ಯಾರಿಗೋ ಫ್ರೆಂಡಿಗೇನೋ ಕೊಡಿಸ್ದೆ, ಇನ್ಯಾರಿಗೋ ಅಕ್ಕಪಕ್ಕದ ಮನೆ ಮಕ್ಳಿಗೆ ಕೊಡಿಸ್ದೆ ಅಂತ ಖಂಡಿತ ಮಾಡಬೇಡಿ. ಯಾರು ನಿರ್ಗತಿಕರಿರ್ತಾರೆ ಅವರಿಗೆ ಅವಶ್ಯಕತೆ ಇರುತ್ತೆ, ನೀವು ಕೊಡುವಂಥ ಬಟ್ಟೆ ಆಗಿರ್ಬೋದು, ಹಣ ಆಗಿರ್ಬೋದು, ಅಥವಾ ಏನೇ ಒಂದು ವಸ್ತು ನೀವು ಕೊಡಬೇಕಂದಾಗ ಅವ್ರಿಗೆ ಅದು ಅವಶ್ಯಕತೆ ಇರಬೇಕು. ಆ ಒಂದು ಸಿಕ್ಕಿದ ಆ ಒಂದು ಏನು ನೀವು ಕೊಡ್ತಿರೋ ವಸ್ತು ಸಿಕ್ಕಿದ ಖುಷಿ ತೃಪ್ತಿ ಅವ್ರಿಗೆ ಆಗಬೇಕು. ಆ ರೀತಿ ನೀವು ದಾನವನ್ನು ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳಲಾಗತ್ತೆ. ಹಾಗೆ ನಿಮಗಿರೋ ಎಲ್ಲ ಒಂದು ಕುಜದೋಷಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಈ ಹೀಗೆ ಮನೆಯಲ್ಲಿ ಈ ಒಂದು ಆಚರಣೆ ಮಾಡಿ. ಹಾಗೆ ಸಂಜೆ ನೀವು ಬೆಳಗಿಂದ ಉಪವಾಸ ಇದ್ದು ಸಂಜೆ ನೀವು ಈ ಒಂದು ಷಷ್ಠಿಯ ಆಚರಣೆ ಮಾಡಬೇಕಾಗುತ್ತೆ. ಸುಬ್ರಹ್ಮಣ್ಯ ದೇವರ ಒಂದು ಶ್ಲೋಕಗಳಿರುತ್ತೆ, ಹಾಗೆ ಅದಕ್ಕೆ ಸಂಬಂಧಪಟ್ಟ ಭಜನೆಗಳಿರುತ್ತೆ, ಎಲ್ಲವೂ ಸಿಕ್ಕತ್ತೆ. ಅದನ್ನೆಲ್ಲ ನೀವು ಓದಬೇಕಾಗತ್ತೆ ದೇವ್ರ ಮುಂದೆ ಕೂತ್ಕೊಂಡು. ಸಂಜೆ ಹೊತ್ತು, ಬೆಳಗ್ಗೆನೂ ನೀವು ವಿಶೇಷ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಸಂಜೆ ಕೂಡ ನೀವು ಹೇಗೂ ಉಪವಾಸ ಇರ್ತೀರ. ನಾ ಹೇಳಿದ್ನಲ್ಲ ಉಪವಾಸ ಯಾವ ರೀತಿ ಅಂತ, ಆ ರೀತಿ ಉಪವಾಸ ಇರ್ತೀರ. ಹಾಗೆ ಅದನ್ನು ಕಂಟಿನ್ಯೂ ಮಾಡಿ ಸಂಜೆ ನೀವು ಮತ್ತೆ ಸ್ನಾನ ಬೇಕಿದ್ರೆ ಮಾಡ್ಬೋದು. ಮಧ್ಯಾಹ್ನ ನೀವು ಮಲ್ಕೊಂಡ್ರೆ ಸಂಜೆ ಮತ್ತೆ ಸ್ನಾನ ಮಾಡಿ ಬೇರೆ ಬಟ್ಟೆನ ನೀವು ಧರಿಸ್ಬೇಕಾಗತ್ತೆ. ಅಕಸ್ಮಾತ್ ಇಲ್ಲ ನೀವು ಮಲಗಿಲ್ಲ ಮಧ್ಯಾಹ್ನ ಅಂತ ಹೇಳಿದ್ರೆ ನೀವು ಹಾಗೆ ಕೈ ಕಾಲು ಮುಖ ತೊಳ್ಕೊಂಡು ನೀವು ಪೂಜೆಯನ್ನು ಮಾಡ್ಬೋದು. ಹಾಗೆ ನೈವೇದ್ಯಕ್ಕೆ ಈ ಒಂದು ಸುಬ್ರಹ್ಮಣ್ಯ ದೇವರಿಗೆ ಸಿಹಿ ಲಾಡು ಅಥವಾ ಯಾವ್ದಾದ್ರು ರೀ ಸಿಹಿ ಉಂಡೆಗಳು ಈ ರೀತಿ ನೈವೇದ್ಯಕ್ಕೆ ಇಟ್ಟರೆ ತುಂಬಾ ಶ್ರೇಷ್ಠ. ಹಾಗೆ ನಮ್ಮ ಆರ್ಥಿಕ ಸಮಸ್ಯೆ ಕೂಡ ಬಗೆಹರಿಯುತ್ತೆ. ಬೆಲ್ಲದಿಂದ ಮಾಡಿದಂತಹ ಲಡ್ಡು ಅಥವಾ ಉಂಡೆಗಳನ್ನು ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯ ದಿನ ಈ ಒಂದು ದೇವರಿಗೆ ನಾವು ನೈವೇದ್ಯಕ್ಕೆ ಇಡೋದ್ರಿಂದ ಅಂತ ಹೇಳಲಾಗುತ್ತೆ. ಹಾಗೆ ನೀವು ಕೆಂಪು ಹೂಗಳನ್ನು ಈ ಒಂದು ದೇವರಿಗೆ ಏರಿಸೋದ್ರಿಂದ ತುಂಬಾ ಒಳ್ಳೆಯದು. ಇದನ್ನು ಸ್ಕಂದ ಷಷ್ಠಿ ಅಂತ ಕೂಡ ಹೇಳ್ತಾರೆ, ಕಾರ್ತಿಕೇಯ ಷಷ್ಠಿ ಅಂತ ಕೂಡ ಹೇಳ್ತಾರೆ. ಹಾಗೆ ಇದನ್ನು ತಮಿಳಿಗರು ಕೂಡ ಈ ಒಂದು ಹಬ್ಬದ ಆಚರಣೆಯನ್ನು ತುಂಬ ಬಹಳ ವಿ ವಿಜೃಂಭಣೆಯಿಂದನೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ನೀವು ಅಕ್ಷತೆ ಇಲ್ಲಿ ಬಳಸಬೇಕಾದ್ರೆ ಅದನ್ನು ಕೂಡ ಕೆಂಪು ಅಂದರೆ ಕುಂಕುಮದಿಂದ ಮಾಡಿರೋ ಅಕ್ಷತೆಯನ್ನು ಬಳಸಬೇಕಾಗುತ್ತೆ. ಹೀಗೆಲ್ಲ ನೀವು ಸುಬ್ರಹ್ಮಣ್ಯ ಷಷ್ಠಿಯ ದಿನ ಈ ಒಂದು ಸುಬ್ರಹ್ಮಣ್ಯ ದೇವರ ಆರಾಧನೆಯನ್ನು ಮಾಡೋದ್ರಿಂದ ಎಷ್ಟೋ ಒಂದು ಸಮಸ್ಯೆಗಳು ಬಗೆಹರಿಯುತ್ತೆ. ಇದನ್ನು ಹಿಂದೆಯಿಂದ ಮಾಡ್ಕೊಂಬಂದಿರಬೇಕು, ಪದ್ಧತಿ ಇರಬೇಕು, ಅವರೇ ಇದನ್ನು ಮಾಡಬೇಕು ಅನ್ನೋದೆಲ್ಲ ಖಂಡಿತ ಏನಿಲ್ಲ. ಇದನ್ನು ಯಾರು ಬೇಕಿದ್ರೂ ಮಾಡಬಹುದು. ಹಾಗಾಗಿ ನೀವು ಈ ಒಂದು ಡಿಸೆಂಬರ್ ಏಳನೇ ತಾರೀಕು ಈ ಒಂದು ಶುಭ ದಿನವನ್ನು ಯಾರೂ ಕೂಡ ತಪ್ಪು ತಪ್ಪಿಸಬೇಡಿ. ಹಾಗೆ ಈ ಒಂದು ಪೂಜೆಯನ್ನು ಮಾಡಿ ತುಂಬ ಒಳ್ಳೆಯದಾಗತ್ತೆ. ನಿಮಗೆ ಸಮಸ್ಯೆ ಯಾವುದು ಇಲ್ಲ ಅಂದರೂ ಕೂಡ ಈ ಒಂದು ಹಬ್ಬದ ಆಚರಣೆಯನ್ನು ಮಾಡಿ ಸಂಕಲ್ಪ ತಗೋಬೇಡಿ. ಹಾಗೆ ತಗೊಂಡ್ರೂ ಕೂಡ ನಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡಿಕೊಡು ಅಂತ ಬೇಡಿಕೊಂಡು ಈ ಒಂದು ಆಚರಣೆ ಮಾಡಿ ಎಲ್ರಿಗೂ ಒಳ್ಳೆಯದಾಗತ್ತೆ. ಖಂಡಿತ ಬಹಳ ವಿಶೇಷವಾದ ದಿನ, ಎಲ್ರಿಗೂ ಒಳ್ಳೆಯದಾಗಲಿ.